ಇದು ಮೂರು ಎಕರೆ ಎಲ್ಲ ಪೂರ್ತಿ Organic ಮಾಡೋದೈತ್ರಿ. ಅಂದ್ರೆ ಕಬ್ಬ ಬೆಳೆದ್ರಿ ಯಾನ್ ಬಿ ಜರ ಬಿ ಕತಾಯಿ ಹೋಗಿದಿಲ್ರಿ, ಯಾನ್ ಎಲ್ಲ ಪೂರ ಎಲ್ಲ Organic ರೀ. ರಾಸಾಯನಿಕ ಹೋಗ್ಲಿ ಯಾವ ಥರ ಬರ್ತಿ, Organic ಯಾವ ಥರ ಬರ್ತಿ ನಿಮ್ಗೊಂದು ಗೊತ್ತಾಗ್ತೈತಿ. ಜೈ ಶ್ರೀರಾಮ್ ಎಲ್ಲರಿಗೂ. ಮನೇಲಿದ್ರ ಪೈಪ್ ಇದ್ರ ಡ್ರಿಪ್ ಪೈಪ್ ರೀ ಉಳ್ಳಾಗಡ್ಡಿ ಪಟ್ಯಾಗ ಅಲ್ಲಿದ್ರ ಡ್ರಿಪ್ ಪೈಪ್ಗಳು ಇವತ್ತು ಸ್ಟ್ರೇಟ್ ಮಾಡ್ಕೊಂಡು ನಮ್ಮ ಹೋದ್ಮೇಲೆ ಹೋಗಿದ್ರಿ. ಅದ್ರ ಸ್ವಲ್ಪ ಯಾಶ್ ಇದಾರ ಸ್ಟ್ರೇಟ್ ಮಾಡ್ಕೊಂಡ ದಂಡಿ ಒಂದು ಊಟ ಹೋಗದ ಅಲ್ಲಿ ಅದಕ್ಕೆ ಗಚ್ಚಿ ಕಟ್ಟೋದೈತ್ರಿ. ಅಂದ್ರೆ ಗಾಳೆಲ್ಲ ಬಿಟ್ರು ಅಳಗಾಡಬಾರ್ದು, ಮತ್ತು ನಾಯಿಗಳೆಲ್ಲ ಓಡಾಡ್ತಾವಲ್ಲ ಹೊಲ್ದಾಗ, ಅದರಿಂದ ಪೈಪ್ಗಳು ಯಾಶ್ ಬಿಸಿ ಆತಾವ್ರಿ, ನೀರು ನಟ್ಟಗೆ ಬೀಳಲ್ಲ. ಅದಕ್ಕೆ ಅವನ್ನೆಲ್ಲ ಸ್ಟ್ರೇಟ್ ಮಾಡಿ ಪ ಇದನ್ನ ದಂಡಿ ಕಟ್ಟೋದೈತ್ರಿ ಒಂದು ಕಟ್ಟಿಗೆ. ಅದಕ್ಕೆ ಈಗ ಪಪ್ಪಾನ ಹೊಂಡಿದಾರೆ, ಪಪ್ಪಾನ ಮತ್ತು ಅವ್ರು ಬೂಲ್ತಾರ ರೀ ಹೊಲ ಮಾಲಕರು ಅವ್ರು ಭೀ ಬರ್ಕಾರ್ರಿ. ಅದಕ್ಕೆ ಇವಾಗ ಬೆಳಿಗ್ಗೆ ಎಂಟು ಗಂಟೆ ಐತ್ರಿ. ಇಲ್ದ್ರ ಹೋಗಿ ಅದು ಕೆಲಸ ಎಲ್ಲ ಮುಗ್ಸ್ಕೊಂಡ್ ಬರೋಣತ್ರಿ. ಮತ್ತು ನೀನು ಒಂದು ಕಿವೇನೆ ವಿಡಿಯೋ ಮಾಡಿರಿ ಯೂಟ್ಯೂಬ್ಕ ಮತ್ತು ಇನ್ಸ್ಟಾಗ್ರಾಮ್ಕ, ಅದೆಲ್ಲ ಏನಂತ ನೋಡ್ಲಿ ಅಂದ್ರೆ ಹೋಗಿ ನೋಡ್ರಿ. ಇವಾಗ ಇಲ್ದಿದ್ರೆ ಹೊಲಕ್ಕೆ ಬಂದ್ರಿ. ಇವೇನು ಪೈಪ್ ಹೊಡೆದ ನೋಡ್ರಿ, ಇಲ್ಲಿ ನಡುವೆ ಇಲ್ದಿದ್ರೆ ಅವು ಕಟ್ಟಿಗೆ ತೊಗೊಂಬಂದಾರ, ಸಣ್ಣ ಸಣ್ಣ ಒಂದು ಎರಡು ಎರಡು ಫೂಟ್ ಒಂದು ಫೂಟ್ದು ಕಟ್ಟಿಗೆ ತೊಗೊಂಬಂದವ್ರಿ. ಆ ಕಟ್ಟಿಗೆ ನಡುವು ಹುಕ್ಕೋತ ಹೋಗೋದ್ರಿ. ಮತ್ತು ಆ ಕಡೆದ ಪೈಪ ಈ ಕಡೆ ಪೈಪ ಜಗ್ಗಿ ಅದಕ್ಕೆ ನಡುವೆ ಕಟ್ಟಿ ಬಿಡೋದು. ಇಲ್ದ್ರ ಆ ಕಡೆದೆಲ್ಲ ಕಟ್ಯಾರ್ರಿ ಪಪ್ಪ ಹೋಗಿ ನಿನ್ನೆ ಪಪ್ಪ ಮತ್ತು ತಾತೆ ಇದನ್ನ ಅವ್ರಟ್ಟಿಲ್ಲಿ ನಡುವಿಂದ ಈ ಕಡೆ ಅಷ್ಟು ಕಟ್ಕೊಂಡಿರ್ತೇನೆ. ಮತ್ತು ಇದಾನ ಪೂರ ಎಲ್ಲ ಹೊಲ ನೋಡ್ತೀವಿ ನೋಡ್ರಿ. ಇದೆಲ್ಲದ್ರ ಲಾವಣಿ ಮಾಡೋದೈತ್ರಿ, ಇನ್ನೊಂದು ತಿಂಗ್ಳದಾಗ ಅಂದ್ರೆ ಮಾಡೋದೈತ್ರಿ ಲಾವಣಿ. ಎಲ್ಲ ಪೂರ Organic ಮಾಡೋದೈತಿ ನೋಡ್ರಿ. ನಾವು ಒಟ್ಟೆಲ್ಲ ಆಕಳು ಉಚ್ಚಿ ಮತ್ತು ಇದು Organic ಸ್ಪ್ರೇ ಮಾಡಿ ಸ್ಪ್ರೇ ಡಿಂಚಿಂಗ್ ಎಲ್ಲ ಮಾಡಿ ಕಬ್ಬ ಬೆಳೆಸೋದೈತ್ರಿ. ಇವಾಗ ಕಟ್ಟಿಗೆ ಎಲ್ಲ ಹುಕ್ಕೊಂದು ರೀ ನೋಡ್ರಿ, ಎಲ್ಲ ಹಿಂಗೆ ಸ್ಟ್ರೇಟ್ ಈ ಲೆವೆಲ್ದಾಗ ಎಲ್ಲ ಕಟ್ಟಿಗೆ ಹುಕ್ಕೋತ ಬಂದು ರೀ. ನಾ ಕಟ್ಟಿಗೆ ಎಲ್ಲ ಹುಕ್ಕೋತ ಬೈನ್ರಿ. ಪಪ್ಪ ಇಲ್ಲದ್ರೆ ಹತೋಡಿ ತೊಗೊಂಡ ಅದನ್ನ ಬಡ್ದಾಗ ಗಟ್ಟಿ ಮಾಡಿರಿ. ಇವಾಗ ಇಲ್ದತ್ರ ಇದಾನ್ ಟ್ರಿಪ್ ಪೈಪ್ ಇದೆ, ಈ ಪೈಪ್ ಟ್ರಿಪ್ ಪೈಪ್ ಜೋರ್ಲಿ ಜಗ್ಗಿ ಇನ್ನು ಲೆವೆಲ್ದಾಗ ಮಾಡ್ಕೊಂಡ ಈ ಕಡೆ ಜಗ್ಗೋದ್ರಿ. ಮತ್ತು ಈ ಕಡೆ ಟ್ರಿಪ್ ಪೈಪ್ ಇದೆ, ಇದ್ಮೇಲೆ ಲೆವೆಲ್ದಾಗ ಮಾಡ್ಕೋದ. ಮತ್ತು ಇಲ್ಕಿ ಇಲ್ಲಿ ಇಲ್ದಿದ್ರೆ ನಡುವ ಒಂಟಿರ್ತಿ ನೋಡಿ, ಒಂಟ್ಲೆ ಗಟ್ಟಿ ಬಿಡೋದ್ರಿ ನಡುವು ರೀ. ಹಿಂಗೆಲ್ಲ ಮಾಡ್ಕೊಂಡಿರ್ತೀವಲ್ಲ. ಆ ಕಡೆದು ಆಗೈತ್ರಿ, ಆ ಕಡೆದೆಲ್ಲ ಇದಷ್ಟ ಇನ್ನು ನಡುವಟ್ಟು ಜಗ್ ಜಗ್ ಕಟ್ತದ ಹೋಗಿ ಮುಗೀತ್ರಿ. ಇಲ್ಲಿ ಆಗನೇನು ಮೇವಾಡ್ ತೊಗೊಂಡಾರಿ ಅಲ್ಲಿ ಮಾಡಿದ ಹೊಲ್ದಾಗ ಹೋಗಿ ಮುಂದೆ ಐತಿ ನೋಡ್ರಿ. ಅಲ್ಲಿ ಕೆರಿತೆ ಐತಿ ನೋಡ್ರಿ, ಕೆರಿತೆ ಅಲ್ಕ ಮೇವು ಐತ್ರಿ. ಮೇವು ಕಟ್ಕೊಂಡಿರ್ತೇವೆ, ಮೇವು ಕಟ್ಕೊಂಡು ಅಲ್ಲಿ ಚೌಚಾಟ್ ತೊಗೊಂಡ್ರಿ, ಚೌಚಿ ತೊಗೊಂಡು ಮನೆಗೆ ಹೋಗ್ರಿ ಅಂತ. ಮತ್ತೆ ಏನಕ್ಕೆ ಹೇಳಿಲ್ಲ ನಿಮ್ಗೆ, ಇದು ಮೂರು ಎಕರೆ ಎಲ್ಲ ಪೂರ್ತಿ Organic ಮಾಡೋದೈತ್ರಿ. ಅಂದ್ರೆ ಕಬ್ಬ ಬೆಳೆದ್ರಿ ಯಾನ್ ಬಿ ಜರ ಬಿ ಕತಾಯಿ ಹೋಗಿದಿಲ್ರಿ, ಯಾನ್ ಎಲ್ಲ ಪೂರ ಎಲ್ಲ Organic ರೀ. ಇವಾಗ ನಾವ್ರ ಮನೆ ಬಿಟ್ಟು ಹೆಂಗೆ ಮಾಡಿದ್ ನೋಡ್ರಿ, ಒಟ್ಟು ಆಕಳು ಉಚ್ಚಿ ಸ್ಪ್ರೇ ಮತ್ತು ಆಕಳ ಸಗಣ ಇದನ್ನ ಕಲಸಿ ಇದನ್ನ ಬೆಲ್ಲ ಎಲ್ಲ ಹಾಕಿ Organic ಔಷಧಿಗಳನ್ನ ತಯಾರು ಮಾಡಿ ಹೊಡೆದಿದ್ರಲ್ಲ, ಅದರಿಂದ ಕಬ್ಬಿ ಭಾಳ ಅಂದ್ರೆ ಭಾಳ ಎಫೆಕ್ಟ್ ಆಗಿತ್ತು ರೀ. ಅಂದ್ರೆ ಜಲ್ದಿ ಗ್ರೋ ಆಗಿತ್ತು ರೀ. ಆ ಥರ ಇಲ್ಲಿ ಭೀ ಮಾಡ್ಬೇಕಂತ ಪ್ಲ್ಯಾನ್ ಐತ್ರಿ. ಎಲ್ಲ ಪೂರ ಇದು ಮೂರು ಎಕರೆ ಎಲ್ಲ ತಾತೆ ಹೇಳಿದ್ರೆ ನಾ ಈ ಥರ ಈ ಥರ ಐತಂತ ತಾತೆ ವೀಡಿಯೋ ನೋಡ್ತಾರೆ ನಾನು. ಅವ್ರು ಹೇಳ್ರಿ ನಂದು ಭೀ ಅದ ಪ್ಲ್ಯಾನ್ ಐತಿ Organic ಮಾಡಬೇಕು ಅಂತ. Organic ಬೆಳೆಸಿ ನೋಡ್ನು ಒಮ್ಮೆ ಹೆಂಗೆ ಬೆಳ್ದೈತಿ ಬೆ ಕಬ್ಬ ಎಲ್ಲ ನೋಡ್ನು. ಮತ್ತು ಹೆಂಗೆ ಪ್ಲ್ಯಾನ್ ಐತಿ ಹೇಳ್ರಿ ಅಂತ, ಹದಿನೈದು ದಿವ್ಸಕ್ಕೆ ಹದಿನೈದು ಹದಿನೈದು ದಿವ್ಸಕ್ಕೊಮ್ಮೆ ಆಕಳು ಉಚ್ಚಿ ಸ್ಪ್ರೇ ಡಿಂಚಿಂಗ್ ಮಾಡೋದ್ರ ಕಬ್ಬಿಗೆ.
ಆ ಥರ ಪ್ಲ್ಯಾನ್ ಐತ್ರಿ. ಮಾಡ್ರಿ ಅಂತ ಫುಲ್ಲು Organic ಬೆಳ್ಸೋಣದ್ರ ಗೊತ್ತಾಯ್ತು ನಮಗೊಂದು ಐಡಿಯಾ ಸಿಗ್ತೈತ್ರಿ. ಈಗ ಒಂದು ಎಕರೆ ಮಾಡ್ಯಾರ ಇಲ್ಲಿ ಚಲೋ ಬಂದಿದ್ರಿ ರಿಸಲ್ಟ. ಇಲ್ಲಿ ಮೂರು ಎಕರೆ ಮಾಡ್ರಿ ಜನ ಪೂರ ನೋಡ್ತಿಲ್ಲ, ಇದೆಲ್ಲಕ್ಕೆಲ್ಲ ಮಾಡೋದೈತ್ರಿ Organic. ಇವತ್ತು ತಾರೀಕು ಇಲ್ರಿ ಎಂಟು ಐತ್ರಿ. ನಿಮ್ಗೆ ಏನಿಲ್ಲ ಆರು ತಾರೀಕು ನಾವು ಟ್ರಿಪ್ಗೆ ಹೋಗೋದಂತ. ಆ ಟ್ರಿಪ್ ಇಲ್ಲದ್ರೆ ಕ್ಯಾನ್ಸಲ್ ಐತ್ರಿ. ಬೈಕ್ ಮೇಲೆ ಹೋಗಾಮಿದ್ರಿ, ಆದ್ರೆ ನಂಗೆ ಸ್ವಲ್ಪ ಆರಾಮ್ ತಪ್ಪಿತ್ರಲ್ಲ, ಅದಕ್ಕೆ ಮನ್ಯಾಗ ಅನ್ಕತ್ರು ಈಗ ಏನು ಟ್ರಿಪ್ ಎಲ್ಲ ಏನು ಬೇಡ, ಇನ್ನೊಂದು ದೊಡ್ಡ ಸೋಗ್ಲಿ ಆಮೇಲೆ ಹೋಗಾವಂತ ಅಂದ್ರಿ. ಅದಕ್ಕೆ ನಾ ಭೀ ಕ್ಯಾನ್ಸಲ್ ಮಾಡೀನಿ. ಮತ್ತು ಗನು ಭೀ ಮೊನ್ನೆ ವಿಜಾಪುರಕ್ಕೆ ಹೋಯ್ತಾನೆ ಸುಟ್ಟಿ ತೆಗ್ದಿದ್ರಲ್ಲ, ಮತ್ತು ಅವ್ನಿಗೆ ಎರಡು ದಿವ್ಸ ಬ್ಯಾಂಕ್ದಾಗ ಸುಟ್ಟಿ ಏನಾನ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತ್ರಿ. ಅದಕ್ಕೆ ಎಲ್ಲ ಪೋಸ್ಟ್ಪೋನ್ ಮಾಡಿದ್ರಿ. ಹೋಗೋದಿತ್ರಿ ಮಾನ್ಸೂನ್ಗೆ ಹೋಗ್ಬೇಕಂತ ಭಾಳ ಅಂದ್ರೆ ಪ್ಲ್ಯಾನ್ ಪ್ಲ್ಯಾನ್ ಐತ್ರಿ. ಮತ್ತೊಂದು ಐದಾರು ಪ್ಲೇಸ್ಗಳು ಏನ್ರ ಟ್ರೆಂಡಿಂಗ್ ಪ್ಲೇಸ್ಗಳು ಅದಾವ ನಾನು ಮಹಾರಾಷ್ಟ್ರದಾಗ, ನಿಮಗೂ ನೋಡಕ್ಕೆ ಚಂದ ಅನ್ಸ್ಬೇಕು, ನನಗೂ ಸ್ವಲ್ಪ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಗ್ತೈತ್ರಿ. ವರ್ಕ್ ಮಾಡ್ಬೇಕು ರೀ, ಅದ್ರ ನೇಚರ್ದಿಂದ ಒಂದು ಒಂದು ಥೆರಪಿ ಇದ್ದಂಗೆ ಐತ್ರಿ ಅದ ನೇಚರ್ ಅಂದ್ರೆ ನಂಗೆ. ಅದಕ್ಕೆ ಸ್ವಲ್ಪ ಟ್ರಾವೆಲ್ ಮಾಡ್ತಂದ್ರೆ ಮೈಂಡಿಗೆ ಫ್ರೆಶ್ ಆಗ್ತೈತ್ರಿ. ಅದಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ ನೋಡ್ರಿ. ಅದು ಈ ತಿಂಗಳು ಮತ್ತು ಮುಂದಿನ ತಿಂಗಳು ಹದಿನೈದು ತಾರೀಕು ಒಳಗಂದ್ರೆ ಟ್ರಿಪ್ಪಿಗೆ ಹೋಗ್ಕೋಬೇಕು ರೀ. ಯಾಕಂದ್ರೆ ಅದು ಆಗನ ಮತ್ತೊಂದು ಹದಿನೈದು ದಿನದಾಗ ನಮ್ಮ ಗಣಪತಿ ಬರ್ತಾರೆ ರೀ. ಗಣಪತಿ ಬಪ್ಪ ಒಂದು ಸ್ವಲ್ಪ ಟ್ರೆಂಡ್ ಇರ್ತೈತಿ ರೀ, ಒಂದು ಬರೋಕ್ಕಿಂತ ಒಂದು ಹದಿನೈದು ದಿವಸ ಪೈಲ, ಮತ್ತು ಆದ್ಮೇಲೆ ಒಂದು ಎರಡು ಮೂರು ದಿವಸ ಏನ ಮತ್ತು ಅಲ್ಲೇ ಊರಾಗೆಲ್ಲ ಗಣಪತಿ ಹೊಡ್ಕೊಂಡು ಅದ ಸ್ವಲ್ಪ ಟ್ರೆಂಡ್ ಇರ್ತೀರಿ. ಅವಾಗಿಲ್ಲದ್ರೆ ಎಲ್ಲಿ ಹೊರಗೆ ಹೋಗಿ ಬರಲ್ಲ, ಯಾಕಂದ್ರೆ ಫುಲ್ ಹೌಸ್ ರೀ. ನಾವು ಏನ್ರ ಐದಾರು ದಿನ ಮೂರ್ನಾಲ್ಕು ತಿಂಗಳು ಇತ್ತು ನೋಡ್ರಿ, ಅವಾಗಿಂದ ನಾ ಗಣಪತಿ ಯಾವಾಗ ಬರ್ತೀವಿ ಯಾವಾಗ ಬರ್ತೀವಿ ವೇಟಿಂಗ್ ಮಾಡ್ಬೇಕು ಇದಾವು. ಯಾಕಂದ್ರೆ ಒಂದು ಸ್ವಲ್ಪ ಏನಾದ ನಾವು ಏಳು ದಿವಸ ಇಟ್ಕೋತಾರೆ ಗಣಪತಿ, ಐದು ದಿವಸ ಅಲ್ಲ ಏಳು ದಿವಸ. ಏಳು ದಿವಸ ನನ್ನ ಲೈಫ್ದಾಗ ಭಾಳ ಕಡೆ ಇರ್ತೈತಿ. ಫುಲ್ ನಾ ಫುಲ್ ಡೇ ಅಲ್ಲೇ ಸ್ಪೆಂಡ್ ಮಾಡ್ತಾನೆ ಗಣಪತಿದ ಮಂಟಪ ಇರ್ತೈತಿ ನೋಡ್ರಿ, ಅಲ್ಲೇ ಸ್ಪೆಂಡ್ ಮಾಡ್ತಾನೆ ರೀ. ಆ ಥರ ಇರ್ತೈತಿ, ಮಸ್ತ್ ಇರ್ತೈತಿ. ಸೊ ಅವಾಗ ಹೋಗಿ ಬರಲ್ಲ, ಅದಕ್ಕೆ ಪೈಲ ಹೋಗಿ ಬರ್ನ ಹದಿನೈದು ದಿವಸ ಪೈಲನೇ ಎಲ್ಲರೂ ಹೋಗಿ ಬರ್ರಿ. ಇವಾಗ ಮನೆಗೆ ಬಂದಿದ್ರೆ ಮನೆಗೆ ಬಂದು ನಾಷ್ಟ ಎಲ್ಲ ಮಾಡಿದ್ರಿ. ನಾನು ನಾಷ್ಟ ಮಾಡ್ರಿ, ಪಪ್ಪ ಚಾ ಮಾಡಿಕೊಟ್ಟು ಚಾ ಕುಡ್ದು ಇನ್ನಿಲ್ದ್ರೆ ಮೇವು ತೊಗೊಂಬರ್ನತ್ತಾರೆ. ಎಮ್ಗಳು ಮೇವೆಲ್ಲ ಏನಿಲ್ಲ ರೀ, ಎಮ್ಗಳಿಗೆ ಒಂದು ಕರುಗಳಿಗೆ ಆಡುಗಳಿಗೆಲ್ಲ ಏನು ಮೇವಿಲ್ಲ. ಸ್ವಲ್ಪ ಇಲ್ಲೇ ಮುಂದೆ ಮಾಡಿ ಹಾಕಿದಾವ್ರಿ. ಅರವತ್ತೊಂದು ಏನಿಲ್ಲ ಐತನ. ಇವಾಗ ಹನ್ನೊಂದು ಗಂಟೆ ಐತ್ರಿ. ಇವಾಗ ಸ್ವಲ್ಪ ಹಾಕಿದಾವ ಅದಕ್ಕೆ ಮೇವೆಲ್ಲ. ಇನ್ನು ಮಾಡಿದ ಹೊಲ್ಕೊಂಡ್ರಿ ಅನಿ ಹುಲ್ ಕಟ್ಕೊಂಡ ಹಂಗೆ ಅಲ್ಲಿ ಬಾಳಿಕೆ ತೋಟ ಇದ್ರಲ್ಲ, ಬಾಳಿಕೆ ತಟ್ಕೊ ಚೌಚಿ ಮುರ್ಕೊಂತ ಬರ್ನ್ರಿ. ಇವಾಗ ಇಲ್ಲದ್ರ ಹೊಲಕ್ಕೆ ಬಂದು ರೀ. ಪಪ್ಪ ಇಲ್ಲದ್ರ ಕಡಿಗಾರಿ ಕಡ್ಕಡ್ ಹಿಡ್ಕರು ಇನ್ನವ್ರ ಗಾಡಿದಾಗ ಹೋಗಿ ಇಟ್ಕೊಂಡ ಗಾಡಿ ಕಟ್ಕೊಂಡು ಹೋಗ್ರಿ ಅಂತ. ಇಲ್ಲಿ ಸ್ವಲ್ಪ ಐತ್ರಿ, ಇದನ್ನ ಸ್ವಲ್ಪ ಕಟ್ಕೊಂಡ್ರಿ. ಮತ್ತು ಇಲ್ಲೊಂದು ಕಾವಲ್ಯ ಸ್ವಲ್ಪ ಐತಿ, ಅದ್ರಲ್ಲಿ ಕಟ್ಕೊಂಡ ಕಟ್ಕೊಂಡ ಹೋಗಿ ಅಲ್ಲಿ ಅನಿವಾರ್ಯ ಇದನ್ನ ಚೌಕಿ ತೊಗೊಂಡು ಹೋಗ್ರಿ. ಇಲ್ಲಿ ಭೀ ಚೌಕಿ ಐತ್ರಿ, ಅದ್ರ ಚೌಕಿ ಸ್ವಲ್ಪ ಏನ ಇದು ಗಿಡ್ಡ ಐತ್ರಿ. ಇನ್ನು ಸೈಡೆಲ್ಲ ಹೊಡೆದಿಲ್ಲ ಜಾಸ್ತಿ. ಅಲ್ಲಿ ಬಾಳಿಕೆ ಗಿಡ ತೆಗಿದ್ರಿ, ಅದು ತೊಗೊಂಡು ಹೋಗ್ರಿ. ಮತ್ತು ಕಬ್ಬು ಭೀ ನೋಡಿದ್ರಿ, ಈ ವರ್ಷ ಕಬ್ಬು ಹೋಗಿದೈತ್ರಿ. ಈ ಥರ ಕಬ್ಬು ಬಂದೈತಿ ನೋಡ್ರಿ, ಪೂರ ಚಲೋ ಬಂದೈತ್ರಿ. ಎಲ್ಲ ಪೂರ ಇದು ರಾಸಾಯನಿಕ ಖತ ಹೋಗದ್ ಬೆಳ್ಸಿನ ಕಬ್ಬು ಐತಿ ಇದು. ರಾಸಾಯನಿಕದಿಂದನೂ Organic ಯೂಸ್ ಮಾಡಿದಾನು ಇನ್ನು ಇದಕ್ಕೆ ಭೀ ಬೆಟರ್ ಬರ್ತೈತೆ ರೀ. ಸೊ ಅದು ಮಾಡೋದೈತ್ರಿ ನೋಡ್ರಿ ಅಂತ ಅದ್ರ ಬಗ್ಗೆ ಗೊತ್ತಾಯ್ತ್ರಿ ನಿಮ್ಗೆ. ನಿಮ್ಮ ಸಲ ಮಾಡೋದೈತ್ರಿ ಅದ ಮೂರು ಎಕರೆ ಐತಿ ನೋಡ್ರಿ, ಮೂರು ಎಕರೆ ಹೊಲ ಎಲ್ಲ Organic ಮಾಡೋದೈತ್ರಿ. ತಾತಗಳು ಮಾತಾಡೈತಿ. Organic ಮಾಡಿತ್ತಂದ್ರೆ ಯಾವ ಥರ ಕಬ್ಬು ಬರ್ತೈತಿ, ರಾಸಾಯನಿಕ ಹೋಗ್ಕುಲ್ ಯಾವ ಥರ ಬರ್ತೈತಿ, Organic ಯಾವ ಥರ ಬರ್ತೈತಿ, ನಿಮ್ಗೊಂದು ಗೊತ್ತಾಗ್ತೈತಿ ಅಂತ.
ಇವಾಗೆಲ್ಲ ಮೇವೆಲ್ಲ ಮಾಡ್ಕೊಂಡ್ರಿ. ನಮ್ಮ ಬಾಯ್ಕೆ ನೋಡ್ತಿಲ್ಲ, ಇದ್ರ ದಿಂಡು ಇರ್ತೈತಿಲ್ಲ, ಇದು ನೋಡಿ ಇದ್ರಿ. ಇದರಿಂದನೂ ಭಾಳ ಭಾರಿ ಒಂದು Organic ಔಷಧಿ ತಯಾರಾತ್ರಿ. ಭಾಳ ಭಾರಿ ಅಂದ್ರೆ ಭಾಳ ಭಾರಿ ಆಗ್ತೈತ್ರಿ. ನೀವು ಏನು ಹೇಳ್ತೀನಿ ನೋಡಿ, ಅದು ಶಗನ್ ಕಥೆ ಇಲ್ತದ್ರ ನೀವು ಕರಗ್ರಿ ವರ್ಷ ಏನು ದೇಡ್ ವರ್ಷ ಬೇಕಾಗ್ತದೆ ರೀ. ಶನಗದ ಪೂರ ಕರಗಿ ನಿಮ್ಗೆ ಎಲ್ಲರೂ ಬೆಳಿಗ್ಗೆ ಹತ್ತಬೇಕು ಅಂದ್ರೆ ಎರಡು ವರ್ಷ ಬೇಕು ರೀ. ಅದೇ ಇಲ್ದಿದ್ರೆ ನೀವು ಇದನ್ನ ಒಂದು ಇದನ್ನ ಐತ್ರಿ, ನಾ ಲಿಕ್ವಿಡ್ ಔಷಧಿ ತಯಾರು ಮಾಡ್ಕೊಂಡ್ರಿ Organic, ಅದ್ರಾಗ ಇಲ್ದಿದ್ರೆ ಅದನ್ನ ನಾಲ್ಕು ದಿವಸ ಹಾಕಿ ಎಲ್ರಿಗ ಕಬ್ಬಿಗೆ ಸ್ಪ್ರೇ ಇಲ್ಲಾರ ನಿಮ್ಮ ಬೆಳಿಗ್ಗೆ ಸ್ಪ್ರೇ ಮತ್ತು ಡಿಂಚಿಂಗ್ ಮಾಡಿರ್ ತಗೋರಿ, ಅದಕ್ಕೆ ಡೈರೆಕ್ಟ ಬೆಳಿಗ್ಗೆ ಇಫೆಕ್ಟ್ ಆಗ್ತೈತ್ರಿ. ಅಂದ್ರೆ ತಾಕತ್ ಕುಡಿತೈತೆ ಬೆಳಿಗ್ಗೆ ಜಲ್ದಿ ರೀ. ಸೊ ಇದನ್ನು Organic ಐತ್ರಿ. ಅದನ್ನಿಲ್ದ್ರ ನಾವು ನೆಕ್ಸ್ಟ್ ಯಾವ ಬೆಳೆ ಮಾಡ್ತಾ ಇರ್ತಾವಲ್ಲ, ಈಗೇನು ಕಬ್ಬಿಗೆ ಏನು ಹೊಡಿಕ್ ಬರಲ್ರಿ, ಈ ಕಬ್ಬು ದೊಡ್ಡದಾಗೈತಿ. ಇನ್ನಿಲ್ದ್ರ ಮುಂದೆ ಯಾವ್ದು ಬೆಳೆ ಮಾಡ್ತಾವ ನೋಡ್ರಿ, ಆ ಬೆಳಿಗ್ಗೆ ಹೊಡಿನ್ರಿ ಆತ. ಈಗ ಇಲ್ಲಿ Organic ಮಾಡೋರು ನೋಡ್ರಿ, Organic ಏನಿಲ್ಲ ಪೂರಾ ಮೂರು ಎಕರೆ ಕಬ್ಬೆಲ್ಲ Organic ಮಾಡ್ತೈತಿ ಅಂತ ಅಲ್ಲಿ ತನಕ ಸ್ಪ್ರೇ ಮಾಡ್ರಿ, ಅದ ಸ್ಪ್ರೇ ಮಾಡಿ ಡಿಂಚಿಂಗ್ ಈ ಥರದ ಔಷಧಿ ತಯಾರು ಮಾಡಿ ಭಾಳ ಭಾರಿ ಇಫೆಕ್ಟ್ ಆಗ್ತೈತ್ರಿ ಅದ. ಈಗಿದ್ರ ಟೈಮ್ ಏಳುವರೆ ಐತ್ರಿ. ಈಗ ಮಿನಿ ಬ್ಲಾಗ್ ಸ್ಕ್ರಿಪ್ಟ್ ಎಲ್ಲ ಬರ್ರಿ. ನನ್ನ ಮಮ್ಮಿನೂ ಬಂದರು. ಈಗ ಮಮ್ಮಿ ಚಾ ಮಾಡ್ತಾರೆ ರೀ. ಅವ್ರ ಹೋಗಿ ವಡಪಾವ್ ಬೇಕಾದ್ರೆ ನಂಗೆ ಹಸೋಗಿದ್ರೆ ಫುಲ್ಲ. ಅದಕ್ಕೆ ಪಪ್ಪನ ಕಡೆ ಒಂದು ಐವತ್ತು ರೂಪಾಯಿ ಇಸ್ಕೊಂಡ ಎಲ್ಲರಿಗೆ ವಡಪಾವ್ ತೊಗೊಂಡಿರುತ್ತೆ. ಅಣ್ಣ ಭೀ ಬೈಂದಾರೆ, ಎಲ್ಲರೂ ಅದಾವು ವಡಪಾವ್ ತೊಗೊಂಡು ವಡಪಾವ್ ತಿಂದ. ಆಮೇಲೆ ಇವತ್ತು ಮಿನಿ ವ್ಲಾಗ ಮತ್ತು ವ್ಲಾಗ್ ಎಡಿಟ್ ಮಾಡ್ಕೊಂಡ್ರತ ಎಡಿಟ್ ಮಾಡ್ರತ ಮತ್ತು ಎಡಿಟ್ ಆದ್ಮೇಲೆ ಮತ್ತು ಸ್ವಲ್ಪ ಇನ್ನು ಟೆಕ್ ವೀಡಿಯೋಸ್ ಎಲ್ಲ ಸ್ಕ್ರಿಪ್ಟ್ಗಳು ಬರೆಯೋಣ ರೀ. ಒಂದು ಮೂರ್ನಾಲ್ಕು ವೀಡಿಯೋ ಸ್ಕ್ರಿಪ್ಟ್ ಒಮ್ಮೆ ಬರೀಕಣ್ರಿ. ಅದಕ್ಕೆ ಸ್ವಲ್ಪ ವಿಚಾರ ಮಾಡಿ ಬರೀಬೇಕು ರೀ. ಟೆಕ್ ವೀಡಿಯೋಸ್ ಬರಿಬೇಕಂದ್ರೆ ಕ್ಲಿಕ್ ಆಗ್ತಾವೋ ಇಲ್ಲೋ ಆ ಥರ ಅಂತ. ಅದ್ರ ಸಲುವಾಗಿ ಫಸ್ಟ್ ವೀಡಿಯೋ ಬಿಟ್ಟರೆ ನನಗೆ ರೆಸ್ಪಾನ್ಸ್ ಚಲೋ ಸಿಕ್ಕಿತ್ರಿ. ಆಲ್ಮೋಸ್ಟ್ ಒಂದು ನಲ್ವತ್ತು ಸಾವಿರ ತನಕ ವ್ಯೂಸ್ ಬಂದಿತ್ತು ಅನಿಸ್ತೈತಿ. ಸೊ ಐವತ್ತು ಸಾವಿರ ಹಿಟ್ ಮಾಡ್ರತ್ತ ಹೇಳಿದಾನ ರೀ ನಿಮ್ಮ ಸ್ಟೋರಿ ಇಟ್ಟೇನು ಇವಾಗ. ಸೊ ಐವತ್ತು ಸಾವಿರ ಹಿಟ್ ಆಗ್ತಿದ್ರ ಹಿಟ್ ಆಗ್ತಿದ್ರಿ ನಾಳೆ ಸಂಜೆ ತನಕ ಹಿಟ್ ಆಗ್ತಿದೆ ಐವತ್ತು ಸಾವಿರ ವ್ಯೂಸ್, ಐವತ್ತು ಸಾವಿರ ಹಿಟ್ ಆಗ್ತಿದ್ರಿ. ಮತ್ತು ಫಾಲೋವರ್ಸ್ ಭೀ ಒಂದು ಸಾವಿರ ಕಂಪ್ಲೀಟ್ ಆಗ್ತಾರೆ. ಸೊ ಅದು ಭೀ ಮಾಡ್ರಿ. ಅದು ವಾರದಾಗ ಒಂದರ ಅಟ್ಲೀಸ್ಟ್ ವಾರದಾಗ ಒಂದರ ವೀಡಿಯೋ ಬಿಟ್ಕೊಂಡು ನೋಡ್ತಾರೆ ರೀ. ಟ್ರೈ ಮಾಡ್ತೇನೆ, ಒಂದ ಇಲ್ಲ ಎರಡ ಬಿಡಕ್ಕೆ ಟ್ರೈ ಮಾಡ್ತಾರಂತ ರೀ ಅದ್ರ ಟೆಕ್ ವೀಡಿಯೋಸ್ದಾಗ. ಇವಾಗ ಇಲ್ದಾರೆ ಹಸು ಇದ್ರ ಮೊದಲ ಹೋಗಿ ವಡಪಾವ್ ತೊಗೊಂಡ್ರಿ. ಇವತ್ತಿನ ಬ್ಲಾಗ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ಲೈಕ್ ಶೇರ್ ಫಾಲೋ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.